ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ವೆನೆಜುವೆಲಾ ಸರ್ಕಾರದ ಪತನದಿಂದಾಗಿ ಅಮೆರಿಕಕ್ಕಿಂತ ಹೆಚ್ಚಿನ ಲಾಭ ನಮ್ಮ ಭಾರತಕ್ಕಾಗಿದೆ ಅನ್ನೋ ಮಾತನ್ನು ಹೇಳಿದರೆ ನೀವೆಲ್ಲ ನಂಬ್ತೀರಾ? ಈ ಒಂದು ವಿಶ್ಲೇಷಣೆಯನ್ನು ಕಂಪ್ಲೀಟ್ ಆಗಿ ನೋಡಿದ ಬಳಿಕ ನಿಮಗೂ ಕೂಡ ಖಂಡಿತ ಅರ್ಥ ಆಗುತ್ತೆ. ನಮ್ಮ ಭಾರತಕ್ಕೆ ವೆನೆಜುವೆಲಾ ದೇಶದ ಸರ್ಕಾರ ಪತನವಾಗಿದ್ದರಿಂದ ಒಂದಲ್ಲ ಎರಡೆರಡು ಡಬಲ್ ಡಬಲ್ ಲಾಟ್ರಿ ಹೊಡೆದಿದೆ. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ಸರಳವಾಗಿ ಅರ್ಥ ಆಗುವ ಹಾಗೆ ಎಕ್ಸಾಂಪಲ್ ಮತ್ತು ಸಾಕ್ಷಿ ಸಮೇತ ತೋರಿಸಿ ಹೇಳ್ತೀನಿ. ಈಗ ವೆನೆಜುವೆಲಾ ದೇಶದ ಸರ್ಕಾರವನ್ನು ಅಮೆರಿಕ ಯಾವ ಕಾರಣಕ್ಕೆ ಬೀಳಿಸಿದೆ ಅನ್ನೋ ವಿಷಯ ನಿಮಗೂ ಕೂಡ ಚೆನ್ನಾಗಿ ಗೊತ್ತು. ಜಗತ್ತಿನ ಅತಿ ದೊಡ್ಡ ಕಚ್ಚಾ ತೈಲದ ಭಂಡಾರ ಇರುವ ದೇಶ ಯಾವುದು ಅಂತ ಕೇಳಿದರೆ ಅದು ವೆನೆಜುವೆಲಾ ದೇಶ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಪ್ರಕಾರ ಈ ಕಚ್ಚಾ ತೈಲವು ಅಮೆರಿಕ ದೇಶಕ್ಕೆ ಸೇರಿದ್ದು ಮತ್ತು ಅದನ್ನು ನಮ್ಮ ಅಮೆರಿಕದ ಕಂಪನಿಗಳ ಮೂಲಕ ಹೊರತೆಗೆಸಿ ಅದರಿಂದ ಬರುವ ಪ್ರಾಫಿಟ್ ಹಣದಲ್ಲಿ ಸ್ವಲ್ಪ ಭಾಗವನ್ನು ನಾವು ಇಟ್ಕೊಂಡು ಇನ್ನುಳಿದ ಹಣವನ್ನು ವೆನೆಜುವೆಲಾ ದೇಶಕ್ಕೆ ನೀಡ್ತೇವೆ ಅನ್ನೋದು ಅಮೆರಿಕದ ಅಧ್ಯಕ್ಷರ ವಾದ. ಆದರೆ ಇಲ್ಲೊಂದು ಸಮಸ್ಯೆ ಇದೆ. ಅದೇನೆಂದರೆ ಕಚ್ಚಾ ತೈಲವನ್ನು ಹೊರತೆಗೆದು ಅದನ್ನ ನೀವು ನೇರವಾಗಿ ವಾಹನದ ಟ್ಯಾಂಕಿಗೆ ತುಂಬಿಸೋದಕ್ಕೆ ಸಾಧ್ಯ ಆಗಲ್ಲ. ಅದನ್ನ ಹೊರತೆಗೆದು ಮೊದಲು ರಿಫೈನ್ ಮಾಡಬೇಕಾಗುತ್ತೆ. ಆದರೆ ರಿಫೈನ್ ಮಾಡೋದಕ್ಕೂ ಕೂಡ ಒಂದು ಸಮಸ್ಯೆ ಇದೆ. ಬೇರೆ ಬೇರೆ ದೇಶಗಳ ಕಚ್ಚಾ ತೈಲವನ್ನು ನೀವು ಒಂದೇ ರಿಫೈನರಿಯಲ್ಲಿ ರಿಫೈನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವುಗಳಿಗೆ ಬೇರೆ ಬೇರೆ ರೀತಿಯ ರಿಫೈನರಿಗಳು ಬೇಕಾಗ್ತವೆ. ಯಾಕಂದರೆ ಒಂದೊಂದು ದೇಶದ ಕಚ್ಚಾ ತೈಲದ ಸಲ್ಫರ್ನ ಪ್ರಮಾಣ, ಥಿಕ್ನೆಸ್ ಹಾಗೂ ಕೆಮಿಕಲ್ ಕಂಪೌಂಡ್ಗಳು ಒಂದೊಂದು ರೀತಿಯಲ್ಲಿರ್ತವೆ. ವೆನಿಜುವೆಲಾ ದೇಶದಲ್ಲಿ ಸಿಗುವ ಕಚ್ಚಾ ತೈಲವು ಇತರ ದೇಶಗಳಲ್ಲಿ ಸಿಗುವ ಕಚ್ಚಾ ತೈಲಕ್ಕಿಂತ ಅತಿ ಹೆಚ್ಚು ಭಿನ್ನವಾಗಿದೆ. ಅಲ್ಲಿನ ಕಚ್ಚಾ ತೈಲವು ವಿಶ್ವದಲ್ಲಿ ಅತಿ ಹೆಚ್ಚು ಹೆವಿಯಾಗಿರುತ್ತೆ. ಸಲ್ಫರ್ ಮತ್ತು ಇನ್ನಿತರ ಕಂಪೌಂಡ್ಗಳು ಕೂಡ ಅದರಲ್ಲಿ ಹೆಚ್ಚಾಗಿರ್ತವೆ. ಅದನ್ನು ಫಿಲ್ಟರ್ ಮಾಡೋದಕ್ಕೆ ಸಾಮಾನ್ಯ ರಿಫೈನರಿಗಳು ಸಾಕಾಗೋದಿಲ್ಲ, ಅದಕ್ಕೆ ಹೆವಿ ರಿಫೈನರಿಗಳು ಬೇಕಾಗ್ತವೆ. ಇದೇ ಕಾರಣಕ್ಕೆ ವೆನಿಜುವೆಲಾ ದೇಶದಿಂದ ಜಗತ್ತಿನ ಬಹುತೇಕ ದೇಶಗಳು ಕಚ್ಚಾ ತೈಲವನ್ನು ಖರೀದಿಯೇ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವರ ತೈಲವನ್ನು ರಿಫೈನ್ ಮಾಡುವ ರಿಫೈನರಿಗಳು ಕೂಡ ಕೆಲವೇ ಕೆಲವು ಬೆರಳೆಣಿಕೆಯ ದೇಶಗಳ ಬಳಿ ಮಾತ್ರ ಇದೆ. ನಿಮಗೆ ಕೇಳಿ ಖಂಡಿತ ಖುಷಿಯಾಗುತ್ತೆ, ಈ ಬೆರಳೆಣಿಕೆಯ ದೇಶಗಳಲ್ಲಿ ನಮ್ಮ ಭಾರತ ನಂಬರ್ ಒನ್ ಸ್ಥಾನದಲ್ಲಿದೆ. ನಮ್ಮ ಭಾರತದ ಬಳಿ ವೆನಿಜುವೆಲಾದಂತಹ ದೇಶಗಳ ಹೆವಿ ಕ್ರೂಡ್ ಆಯಿಲನ್ನು ರಿಫೈನ್ ಮಾಡುವ ಅತಿದೊಡ್ಡ ಸಾಮರ್ಥ್ಯದ ಹೆವಿ ರಿಫೈನರಿಗಳಿವೆ. ಅವುಗಳಲ್ಲಿ ನಾವು ಪ್ರತಿದಿನ ವೆನಿಜುವೆಲಾದ ಮೂವತ್ತು ಲಕ್ಷ ಬ್ಯಾರಲ್ಗಳಷ್ಟು ಕಚ್ಚಾ ತೈಲವನ್ನು ರಿಫೈನ್ ಮಾಡ್ಬೋದು. ಭಾರತದ ಬಳಿಕ ಅಮೆರಿಕ ಎರಡನೇ ಸ್ಥಾನದಲ್ಲಿದ್ದರೆ ಸ್ವತಃ ವೆನೆಜುವೆಲಾ ದೇಶ ಮೂರನೇ ಸ್ಥಾನದಲ್ಲಿದೆ. ಹಾಗಾಗಿ ಈಗ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ವೆನಿಜುವೆಲಾ ದೇಶದ ಕ್ರೂಡ್ ಆಯಿಲ್ನ ಕಂಟ್ರೋಲನ್ನು ಸಂಪೂರ್ಣವಾಗಿ ತನ್ನ ಕೈಗೆ ತಗೊಂಡು ಭಾರೀ ಪ್ರಮಾಣದಲ್ಲಿ ಕ್ರೂಡ್ ಆಯಿಲನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಆರಂಭ ಮಾಡಿದರೂ ಕೂಡ ಅದರಿಂದ ಅತಿ ದೊಡ್ಡ ಮಟ್ಟದ ಪ್ರಾಫಿಟ್ ಆಗಬೇಕು ಅಂದರೆ ಅವರಿಗೆ ನಮ್ಮ ಭಾರತದ ರಿಫೈನರಿಗಳ ಸಹಾಯ ಬೇಕೇ ಬೇಕು. ನಿಮ್ಮಲ್ಲಿ ಈಗ ಕೆಲವರು ಕೇಳ್ಬೋದು, ಅಮೆರಿಕ ವೆನಿಜುವೆಲಾದಲ್ಲಿ ಆಯಿಲ್ ಪ್ರೊಡ್ಯೂಸ್ ಮಾಡಿದ ಹಾಗೆ ಅದನ್ನು ರಿಫೈನ್ ಮಾಡುವ ರಿಫೈನರಿಯನ್ನು ಕೂಡ ರೆಡಿ ಮಾಡ್ಬೋದಲ್ಲ ಅಂತ. ಆದರೆ ಅದು ಸುಲಭದ ಕೆಲಸ ಅಲ್ಲ. ಒಂದು ಹೆವಿ ರಿಫೈನರಿಯನ್ನು ನಿರ್ಮಾಣ ಮಾಡೋದಕ್ಕೆ ಏನಿಲ್ಲ ಅಂದರೂ ಆರೇಳು ವರ್ಷಗಳಷ್ಟು ಕಾಲ ಸಮಯ ಹಿಡಿಯುತ್ತೆ. ಹಲವಾರು ಬಿಲಿಯನ್ಸ್ ಆಫ್ ಡಾಲರ್ಸ್ ಮೊತ್ತದ ಹಣವೂ ಕೂಡ ಖರ್ಚಾಗುತ್ತೆ. ಹಾಗಾಗಿ ಇವೆಲ್ಲ ಒಂದೆರಡು ದಿನಕ್ಕೆ ಆಗುವ ಕೆಲಸಗಳಲ್ಲ.
ಈಗ ನೀವು ಕೇಳ್ಬೋದು, ಅಮೆರಿಕಕ್ಕೆ ಇದನ್ನು ರಿಫೈನ್ ಮಾಡುವ ಅಗತ್ಯ ಏನಿದೆ, ಕಚ್ಚಾ ತೈಲವನ್ನೇ ನೇರವಾಗಿ ಬೇರೆ ದೇಶಗಳಿಗೆ ಮಾರಾಟ ಮಾಡ್ಬೋದಲ್ಲ ಅಂತ. ಹಾಂ, ಮಾರಾಟವೇನೋ ಮಾಡ್ಬೋದು, ಆದರೆ ಅದನ್ನು ಪರ್ಚೇಸ್ ಮಾಡುವ ದೇಶಗಳು ಆ ಕ್ರೂಡ್ ಆಯಿಲನ್ನು ರಿಫೈನ್ ಮಾಡಿಸೋದಕ್ಕೆ ನಮ್ಮ ಭಾರತದ ಬಳಿಯೇ ಬರಬೇಕಲ್ಲ. ಜಗತ್ತಿನ ಬಹುತೇಕ ದೇಶಗಳು ಅವರ ಬಳಿ ಯಾವ ದೇಶದ ಕ್ರೂಡ್ ಆಯಿಲನ್ನು ರಿಫೈನ್ ಮಾಡುವ ರಿಫೈನರಿಗಳು ಇವೆಯೋ ಅದೇ ದೇಶದ ಕಚ್ಚಾ ತೈಲವನ್ನು ಖರೀದಿ ಮಾಡೋದು. ಈಗ ನಿಮಗೆ ಅರ್ಥ ಆಗಿರ್ಬೋದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಾತಿನ ಅರ್ಥ ಏನು ಮತ್ತು ನಮ್ಮ ಭಾರತಕ್ಕೆ ರಷ್ಯಾದಿಂದ ಕಚ್ಚಾ ತೈಲವನ್ನು ಖರೀದಿ ಮಾಡೋದನ್ನು ನಿಲ್ಲಿಸೋದಕ್ಕೆ ಯಾಕೆ ಹೇಳ್ತಾ ಇದ್ರು ಅನ್ನೋದು. ಅದಕ್ಕೆ ಉತ್ತರ ತುಂಬ ಸಿಂಪಲ್. ನೀವು ರಷ್ಯಾದ ಕಚ್ಚಾ ತೈಲವನ್ನು ಖರೀದಿ ಮಾಡೋದನ್ನು ನಿಲ್ಲಿಸಿ, ನಾವು ವೆನಿಜುವೆಲಾ ದೇಶದಲ್ಲಿ ಹೊರಗಡೆ ತೆಗೆಯುವ ನಮ್ಮ ಕಚ್ಚಾ ತೈಲವನ್ನು ಖರೀದಿ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅನ್ನೋದು ಅಷ್ಟೇ. ಇನ್ನೊಂದು ಲಾಟ್ರಿಯ ವಿಚಾರ ಏನು ಅಂದರೆ, ವೆನಿಜುವೆಲಾ ದೇಶದ ಬಳಿ ನಮ್ಮ ಭಾರತ ಈ ಹಿಂದೆ ಮಾಡಿರುವ ಬಿಲಿಯನ್ಸ್ ಆಫ್ ಡಾಲರ್ಸ್ ಮೊತ್ತದ ಇನ್ವೆಸ್ಟ್ಮೆಂಟ್ ಹಣ ಬಾಕಿ ಇದೆ. ಅವರ ದೇಶದ ಮೇಲೆ ನಿಷೇಧಗಳನ್ನು ಹೇರಲಾಗಿದ್ದ ಕಾರಣ ಅದನ್ನು ಅವರು ಇನ್ನೂ ಕೂಡ ವಾಪಸ್ ಕೊಟ್ಟಿಲ್ಲ. ಹಾಗಾಗಿ ಅದೇ ಹಣದ ಬದಲಾಗಿ ನಾವು ಕೆಲ ತಿಂಗಳುಗಳ ಕಾಲ ಫ್ರೀಯಾಗಿ ಅದರಿಂದ ಕ್ರೂಡ್ ಆಯಿಲನ್ನು ಪರ್ಚೇಸ್ ಮಾಡ್ಬೋದು. ಸ್ನೇಹಿತರೆ, ಇನ್ನೆರಡು ತಿಂಗಳಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ಕೇಳಿ. ಎರಡು ತಿಂಗಳ ಒಳಗೆ ವೆನಿಜುವೆಲಾದಲ್ಲಿ ಅಮೆರಿಕದ ಕೈಗೊಂಬೆಯಾಗಿರುವ ಸರ್ಕಾರವೊಂದು ಅಧಿಕಾರಕ್ಕೆ ಬರುತ್ತೆ. ಅಲ್ಲಿಂದ ಅವರ ಮೇಲೆ ಹೇರಲಾಗಿರುವ ಎಲ್ಲ ರೀತಿಯ ಸ್ಯಾಂಕ್ಷನ್ಗಳನ್ನು ತೆಗೆದುಹಾಕಲಾಗುತ್ತೆ. ಅಲ್ಲಿನ ಎಲ್ಲ ಆಯಿಲ್ ಫೀಲ್ಡ್ಗಳನ್ನು ಅಮೆರಿಕ ದೇಶ ತನ್ನ ವಶಕ್ಕೆ ಪಡ್ಕೊಂಡು ಅಲ್ಲಿ ಆಯಿಲ್ ಪ್ರೊಡ್ಯೂಸ್ ಮಾಡಿ ಅದನ್ನ ಖರೀದಿ ಮಾಡೋದಕ್ಕೆ ನಮ್ಮ ಭಾರತದಂತಹ ದೇಶಗಳ ಕಂಪನಿಗಳಿಗೆ ಆಮಂತ್ರಣವನ್ನು ನೀಡಲಾಗುತ್ತೆ. ನಮ್ಮ ಭಾರತೀಯ ಕಂಪನಿಗಳು ರಷ್ಯಾದಿಂದ ಡಿಸ್ಕೌಂಟ್ ರೇಟ್ನಲ್ಲಿ ಕ್ರೂಡ್ ಆಯಿಲನ್ನು ಖರೀದಿಸಿ ಅದನ್ನು ರಿಫೈನ್ ಮಾಡಿ ಯುರೋಪಿನ ದೇಶಗಳಿಗೆ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿದ ಹಾಗೆ ಇನ್ಮೇಲೆ ವೆನಿಜುವೆಲಾ ದೇಶದಿಂದ ಕ್ರೂಡ್ ಆಯಿಲನ್ನು ಖರೀದಿಸಿ ಅದನ್ನು ಭಾರತಕ್ಕೆ ತಂದು ಇಲ್ಲಿ ರಿಫೈನ್ ಮಾಡಿ ಜಗತ್ತಿನ ಅನ್ಯ ದೇಶಗಳಿಗೆ ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ಅತಿ ದೊಡ್ಡ ಮಟ್ಟದ ಆರ್ಥಿಕ ಲಾಭವನ್ನು ಮಾಡಿಕೊಳ್ತವೆ. ಆದರೆ ಇವೆಲ್ಲದರ ಹೊಡೆತ ನೇರವಾಗಿ ರಷ್ಯಾ ದೇಶದ ಆರ್ಥಿಕತೆಯ ಮೇಲೆ ಬೀಳುವುದಕ್ಕೆ ಶುರುವಾಗುತ್ತೆ. ಎನಿವೆ, ಈ ವಿಷಯದ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೂ ಅದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.